ವೈಟ್ ಫೀಲ್ಡ್ ಪೊಲೀಸರಿಂದ ಬೀದಿಬದಿ ವ್ಯಾಪಾರಿಗಳ ಸಭೆ ಬೀದಿಬದಿ ವ್ಯಾಪಾರಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ಆರೋಪ ಹಾಗೂ ಕುಂದುಕೊರ್ತಿಗಳ ಸಭೆಯಲ್ಲಿ ವ್ಯಾಪಾರಿಗಳೊಂದಿಗೆ ವೈಟ್ ಫೀಲ್ಡ್ ಪೊಲೀಸರು ಸಭೆ ನಡೆಸಿದರು ಕಳೆದ ಜನಸಂಪರ್ಕ ಸಭೆಯಲ್ಲಿ ಬಿಎಸ್ಎಸ್ ರಾಷ್ಟೀಯ ಅಧ್ಯಕ್ಷ ಎಂ ರಾಮಚಂದ್ರ ಹೂಡಿ ಚಿನ್ನಿ ಅವರು ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ದೂರು ಬಂದ ಹಿನ್ನೆಲೆಯಲ್ಲಿ ಇಂದು ವೈಟ್ ವೈ ವೈದಹಿ ಸರ್ಕಲ್ ಬಳಿ ಇನ್ಸ್ಪೆಕ್ಟರ್ ಗುರುಪ್ರಸಾದ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಿ ಮಾಹಿತಿ ಪಡೆದರು ಈ ವೇಳೆ ಅಭಿಪ್ರಾಯ ಹಂಚಿಕೊಂಡ ವ್ಯಾಪಾರಿಗಳು ನಮ್ಮಿಂದ ಹೂಡಿ ಚಿನ್ನಿಗೆ ಯಾವುದೇ ರೀತಿಯ ಹಣ ಪಡೆಯುತ್ತಿಲ್ಲ ಅವರ ಮೇಲಿನ ಆರೋಪ ಶುದ್ಧ ಸುಳ್ಳು ಅವರಿಂದ ನಮಗೆ ಸಹಾಯವಾಗಿದೆ ಹೊರತು ಯಾವುದೇ ತೊಂದರೆ ಆಗಿಲ್ಲ ಎಂದು ಸ್ಪಷ್ಟನೆ ನೀಡಿದರು ಯಾರಾದರೂ ಹಣಕ್ಕಾಗಿ ಬೇಡಿಕೆ ಇಟ್ಟರೆ ನೇರವಾಗಿ ನಮ್ಮ ದೂರವಾಣಿಗೆ ಮಾಹಿತಿ ನೀಡಿ ಮತ್ತು ಮಾಹಿತಿ ಕೊಟ್ಟವರ ಹೆಸರನ್ನ ಗೌಪ್ಯವಾಗಿ ಇಡಲಾಗುವುದು ಎಂದು ಪೊಲೀಸ್ನವರು ತಿಳಿಸಿದ್ರು ಯಾರಾದ್ರೂ ಇಲ್ಲಿ ಬಿಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರಪ್ಪ ಅವರಿಗೆ ಯಾರಾದ್ರೂ ಬಂದು ತೊಂದರೆ ಕೊಡ್ತಾ ಇದ್ದಾರಾ ನಿಮ್ಮಿಂದ ಬಂದು ದಿನ ಬಂದು ಏನಾದ್ರೂ ದುಡ್ಡು ವಸೂಲಿ ಮಾಡ್ತಾ ಇದ್ದಾರಾ ಅಥವಾ ನಿಮ್ಗೆ ತಿಂಗಳ ಬಂದು ಬಂದ್ಬಿಟ್ಟು ನಿಮ್ಗೆ ಕೊಡೆಯ ಕೊಡ್ಬೇಕು ಅಂದ್ರೆ ಯಾರಾದ್ರೂ ನಿಮಗೆ ದಬ್ಬಾಟಿಕೆ ಮಾಡ್ತಾ ಇದ್ದಾರಾ ಅಥವಾ ನಿಮ್ಮ ಎತ್ತಿಸ್ತೀನಿ ಅಂತ ಹೇಳ್ಬಿಟ್ಟು ಏನಾದ್ರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಮುಕ್ತವಾಗಿ ಹೇಳ್ಬೋದು ಇಲ್ಲ ಸರ್ ನಮ್ಗೆ ಇದು ಮುಖ್ಯವಾಗಿ ಹೇಳಿದ್ರೆ ಹೇಳಿದೆ ನಾಳೆ ನಮ್ಗೆ ತೊಂದರೆ ಆಗುತ್ತೆ ಬಂದಿದ್ರೆ ನಾವು ನಮ್ಮ ಫೋನ್ ನಂಬರ್ ಕೊಟ್ಟು ಹೋಗ್ತೀವಿ ದಯವಿಟ್ಟು ನಮ್ಮ ಗೆ ನೀವು ಮೆಸೇಜ್ ಕೂಡ ಮಾಡ್ಬೋದು ಆ ನಂತರ ಆ ಏನು ನೀವು ಕೊಡ್ತೀರೋ ಮಾಹಿತಿಯನ್ನ ನಾವು ಅದನ್ನ ಗೌಪ್ಯತೆಯನ್ನ ಕಾಪಾಡ್ತೀವಿ ಅದನ್ನ ನಾವು ಯಾರಿಗೂ ಕೂಡ ಹೇಳೋದಿಲ್ಲ ಇಲ್ಲಿ ಅಕಸ್ಮಾತ್ ಸಭೆಯಲ್ಲಿ ಹೇಳಿದ್ರೆ ಹೇಳ್ಬೋದು ಇಲ್ಲ ಅಂದ್ರೆ ಇಲ್ಲ ಸರ್ ನಾವು ನಿಮ್ಮ ಫೋನ್ಗೆ ಮೆಸೇಜ್ ಮಾಡ್ತೀವಿ ಅಂತಂದ್ರೆ ಸಹ ನೀವು ಮೆಸೇಜ್ ಮಾಡ್ಬೋದು ಇಲ್ಲಿ ಇದೊಂದು ಹೇಳ್ಬಿಡ್ತೀನಿ ಇಲ್ಲಿ ಬಂದು ಸಭೆ ಸೇವಿಸ್ತಕ್ಕಂಥದ್ದು ನಿಮ್ಮ ಪ್ರಾಬ್ಲಮ್ ಏನು ಅಂತ ಕೇಳಲಿಕ್ಕೆ ಯಾವ್ದೋ ಒಬ್ಬರನ್ನ ಇಲ್ಲಿ ಇಲ್ಲಿ ಏನೋ ಹೇಳ್ತಾ ಇದ್ರು ಹೇಳ್ಬೇಕಾದ್ರೆ ನಿಮ್ಗೆ ಯಾರು ಅನುಕೂಲ ಮಾಡ್ಕೊಳ್ತಾ ಇದ್ರೆ ಅವ್ರ ಬಗ್ಗೆ ಹೇಳಿ ಸರ್ ಅನುಕೂಲದ ಬಗ್ಗೆ ಏನು ನಮಗೆ ಹೇಳೋ ಅವಶ್ಯಕತೆ ಇಲ್ಲ ಏನ್ ಪ್ರಾಬ್ಲಮ್ ಏನಿದೆ ಆ ಪ್ರಾಬ್ಲಮ್ ಮಾತ್ರ ಹೇಳ್ಬೋದು ಅಂತ ನಾನು ಹೇಳ್ಕೊಳ್ತೀನಿ ಇವತ್ತಿನ ದಿನ ಅನ್ಯಾಯ ಆಗಿದೆ ಅಂದ್ರೆ ಯಾವುದೇ ರೀತಿ ಅವ್ರು ಯಾರು ರೂಪಾಯಿ ಮಾಡಿಲ್ಲ ಸರ್ ಇವತ್ತು ಸುಮ್ಮನೆ ಅವರಿಗೆ ಈ ಅಪರಾಧವನ್ನು ಮಾಡ್ತಾರೆ ಅವ್ರನ್ನ ಅಂತ ನಾವಂತೂ ಸುಮ್ಮನೆ ನಾನು ನಿಮ್ಗೆ ಮದುವೆ ಹೇಳ್ತಾ ಇದ್ದೀನಿ ಯಾರು ಸಾವಿರ ಮಾತಾಡೋದು ಯಾರಿದ್ರು ನಿಮ್ ಪ್ರಾಬ್ಲಮ್ ಏನಿದೆ ಅದು ಮಾತ್ರ ಇರ್ಬೇಕು ಇಲ್ಲಿ ನೀವು ಅದ್ಮಾಡ್ತೀನಿ ಮಾಡ್ತೀರ ನಿಮಗೆ ಕೇಸ್ ಕೂಡ ಮಾತಾಡ್ತಾ ನಿಮ್ ಪ್ರಾಬ್ಲಮ್ ಏನಿದೆ ಅಷ್ಟೇ ಇರ್ಬೇಕು ಇಲ್ಲಿ ಮುಂದೆ ನೀವು ಹೆಸರು ಅವಕಾಶ ಕೊಟ್ಟಿರ್ತಕ್ಕಂಥ ಅಲ್ಲ ಸರ್ ನೀವು ಮಾತಾಡ್ತೀರ ಅಷ್ಟೇ ನೋವು ಮಾಡಿದ್ದಾರೆ ಸರ್ ರೀತಿ ತೊಂದರೆ ಕೊಟ್ಟಿಲ್ಲ ಸರ್ ಅವರು ಇವತ್ತು ಬಡವರು ಜೀವ ಮಾಡ್ತಾ ಇದ್ದಾರೆ ಅಂದ್ರೆ ಸಾವಿರ ಅಂತ ನಾನು ಎರಡು ಸಾವಿರದ ದೇವರಲ್ಲಿ ಅಂಗಡಿ ಆಗ್ತಿತ್ತು ಈಗ ಹದಿನೆಂಟು ವರ್ಷ ಆಯಿತು ಹದಿನೆಂಟು ವರ್ಷದಿಂದ ತುಂಬ ಸಮಸ್ಯೆಗಿತ್ತು ಗೋಬರ್ಗೆ ಒಂದು ಒಳ್ಳೆಯ ಅಂಬಿಕನ್ನ ಬಿಸ್ನೆಸ್ಕೂಲ್ನಲ್ಲಿ ಆ ಅಂಬರಿದ್ವಿ ಮತ್ತು ಗೋಬರ್ ಗೌಡ ಅವರು ಅಷ್ಟೇ ಕಾಲಿನಲ್ಲಿ ತುಂಬ ದಾಖಲೆ ಅಂಗಿ ತುಂಬ ತೊಂದರೆ ಕೊಡ್ತಾ ಹದಿನೈದು ವರ್ಷದಿಂದ ನಾವು ತುಂಬ ನಂತರ ಅನುಭವಿಸ್ತೀವಿ ಮಕ್ಕಳು ಸ್ಕೂಲ್ಗೆ ಫೀಸ್ ಕಟ್ಟೋದಕ್ಕೆ ಹಾಗೆ ಕೊಟ್ಟಕ್ಕೆ ತುಂಬ ಕಷ್ಟನೇ ಆಗ್ತಾ ಇದೆ ಎಷ್ಟೋ ಸರಿ ನಾವು ಏನೋ ತೊಗೊಂಡು ತೋರ್ಬೋದು ಅಷ್ಟೇ ನಷ್ಟ ಅನುಭವಿಸಿದ್ವಿ ಅದು ಇಂದು ಚಿನ್ನ ಅಂದರೆ ಅವರು ಬಂದು ಅವರು ಸುಮಾರು ಒಂದು ಐದು ವರ್ಷದಿಂದ ನಮ್ಗೆ ಯಾವುದೇ ತಂದೇ ಇಲ್ಲ ಪಾಪ ನಮ್ಮ ತೋರನೇ ತಂದಲ್ಲಿ ನಮ್ಮ ತಂದೆ ತಾಯಿ ಕೂಡ ಕೊರೋಣ ಬಂದಾಗ ಅದ ನನ್ನ ಪರಿಸ್ಥಿತಿ ಯಾವ್ದೇ ತೋಣ ಅಂತ ಹೇಳಿದ್ರೆ ಪಾಪ ನಮ್ಮ ತಾಯಿಗೆ ನಮ್ಮ ತಂದೆಗೆ ಆಸ್ಪೆಟ್ಲಿಗೆ ಎಷ್ಟಾಗಬೇಕು ಅಷ್ಟು ಖರ್ಚನ್ನು ಮಾಡಿದ್ರು ಅವನು ಖರ್ಚು ಮಾಡೋದು ನಾವು ಅವ್ರು ನಮ್ಮ ಬದುಕುಗಳಷ್ಟು ನಾವು ಅಷ್ಟು ಅಂತಿದ್ದೆ ಅಂತಂದರೆ ಇವತ್ತು ನಾವೇ ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿಯೆಲ್ಲ ಚೆನ್ನಾಗಿರ್ಬೇಕಂದ್ರೆ ಅವರೇ ಕಾರಣ ನಾವು ದುಡ್ಡವನ್ನೂ ಕೊಟ್ಟಿಲ್ಲ ದಯವಿಟ್ಟು ನಮ್ಮ ಯಾವ ಕಡೆ ಅಪಾಯ ನಮ್ಮ ಮಕ್ಕಳಿಗೂ ನಮ್ಗೆ ಯಾರು ಒಳ್ಳೇದಾಗಲ್ಲ ಇದಕ್ಕೆ ನನಗೆ ತುಂಬ ಸಂತೋಷ ಪಡ್ತೀನಿ ಬಟ್ ಈ ಎಲ್ರು ಎಜುಕೇಟೆಡ್ ಇರ್ತಾರೆ ಎಲ್ಲರೇ ಬಿಟ್ಟಿರೋರೇ ಇರ್ತಾರೆ ಕೊಟ್ಟಿರೋದಿಕ್ಕೆ ಏನ್ ಸಾಕ್ಷಿ ಇದೆಯಾ ತಗೊಂಡ್ ಬಂದು ಮಾತಾಡಿ ಸುಳ್ಳು ಆಪ ಅಂದ್ರೆ ಯಾರ ಮೇಲೋ ಹಾಳ್ಕೊಂಡು ಅವ್ರ ವ್ಯಕ್ತಿತ್ವನ ಹಾಳು ಮಾಡೋ ಕೆಲಸನೇ ನಡೀತಾ ಇದೆ ಅಂದ್ಬಿಟ್ರೆ ಅವ್ರು ಯಾವತ್ತೂ ನಮ್ಮ ಹತ್ರ ಯಾವ್ದು ವಿಷಯಕ್ಕೂ ಲಂಚ ಅಭಿಮತವಾಗಿ ತಗೊಂಡಿಲ್ಲ ಕೇಳಿಲ್ಲ ಇನ್ನು ನಮ್ಗೆ ಹೇಳ್ಕೊಡ್ತಾರೆ ನೀವು ಯಾರು ಮಾತ್ರ ಲಂಚ ಕೊಡೋಕ್ ಹೋಗ್ಬಿಡಿಯ ಮೇಲೆ ಲಂಚ ಕೊಟ್ಟು ಜೀವನ ಮಾಡ್ತೀರಿ ನೀನ್ ದುಡ್ಕೊಳ್ಳಿ ಅಂತ ದಯವಿಟ್ಟು ಅವ್ರ ಮೇಲೆ ಯಾರು ು ಅವರು ಬೇರೆ ವೈಯಕ್ತಿಕವಾಗಿ ಹೇಗಿದ್ರು ಅವ್ರು ಏನೋ ಮಾತಾಡ್ಕೊಬೋದು ನಮ್ಮ ಹತ್ರ ಅವ್ರು ತಗೊಂಡಿಲ್ಲ ಅದಂತ ಸರ್ ನಾವು ಅವ್ರಿಗೋಸ್ಕರ ಹೋರಾಡಿ ಈ ರೋಡ್ ಆಪಾದೆಯನ್ನ ನಾವೇ ತೊಗೊಂಡಿಸ್ಬೇಕು ಅವ್ರು ಇಲ್ಲಿಗೆ ಇದನ್ನ ನಿಲ್ಲಿಸ್ಲಿ ಅಂತ ನಾನು ಅವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ರೆ ಅವ್ರು ಮನವಿ ಮಾಡ್ಕೊತೀನಿ ಇಲ್ಲಿ ಮುಂದುವರ್ತದೆ ನಾವು ಇನ್ನೊಂದರ ಹೋರಾಟ ಮುಂದುವರಿಸ್ತೀವಿ ಚಿಹ್ನೆಯನ್ನ ಯಾರು ತರೋ ಯಾವ ಊಟ ತಗೊಂಡಿಲ್ಲ ಎರಡರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ ಸರ್ ಇವತ್ತು ನಾವು ಊಟ ಮಾಡ್ತಿದ್ದೀವಿ ಅಂದ್ರೆ ಒಂದು ಹೋಟ್ಲಲ್ಲಿ ನಾವು ಒಬ್ಬರು ಒಂದು ಓಟ್ ನಡೆಸೋರೇ ಇಲ್ಲ ಕೆಲಸ ಮಾಡೋ ಕೆಲಸ ಊಟ ಮಾಡೋ ವ್ಯಕ್ತಿಗಳಿಂದ ಬದುಕ್ತಾ ಇದ್ದಾರೆ ಸಹಾಯ ಮಾಡ್ತಾ ಇರೋ ಚಿಹ್ನೆ ಅನ್ನೋ ವ್ಯಕ್ತಿತ್ವ ದಯವಿಟ್ಟು ಹಾಡ್ ಮಾಡ್ಬೇಡಿ ಸಾಕ್ಷಿ ಇದೆಯಾ ಕವೋ ಬಲಿ ಕಾನೂನು ಪ್ರಕಾರ ನೀವು ಮಾತಾಡಿ ನಾವು ಅದು ಉತ್ತರ ಕೊಡ್ತೀವಿ ಇದುವರೆಗೂ ನಮ್ಮ ಹತ್ರ ಚಿಹ್ನೆ ತಗೊಂಡಿಲ್ಲ ಏನೇ ಸಮಸ್ಯೆ ಇದ್ರು ಬಂದು ಬೆನ್ನಿಂದ ನಿಂತು ಸಹಾಯ ಮಾಡೋ ಚಿಹ್ನೆ ಅಣ್ಣ ಈ ಸಮಸ್ಯೆ ಬಂದಿರೋದು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಹತ್ರ ದುಡ್ಡ ಅನ್ನೋ ಕಾರಣಕ್ಕೆ

ಈ ಮಟ್ಟಕ್ಕೆ ಸಹಾಯ ಮಾಡೋದು ಯಾರೂ ಇಲ್ಲ ಸರ್ ನಮ್ಮ ಕಡೆ ನಾವು ಮೂರವರು ಅಂಗಡಿ ಇದೆ ಅಲ್ಲಿ ಬಿ ಬಿ ಐಕಿ ಪ್ರಾಬ್ಲಮ್ ಆಯಿತು ರಸ್ತೆ ಪ್ರಾಬ್ಲಮ್ ಆಯಿತು ಅಂತ ಒಂದು ಹೇಳಬೇಕಲ್ಲ ನಾವು ಒಬ್ಬರೇ ಫೇಸ್ ಮಾಡಿದ್ದಾಗ ಚಿನ್ನ ಸಹಾಯವನ್ನು ತಗೊಂಡಿದ್ದೀನಿ ಆಯ್ಕೆ ಸುಪ್ರೀಂ ಕೋರ್ಟಿನ ಅವನ ಆರ್ಡ್ರಿ ಇರ್ತದೆ ಅವನ ಹೈಕೋರ್ಟ್ ಒಂದು ಅಮೇನ್ಮೆಂಟ್ ಇನ್ನೂ ಒಂದು ತಾನು ಅಮೇನ್ಮೆಂಟು ಪ್ರತಿಯೊಂದು ತೊಂದರೆ ಸಾರ್ವಜನಿಕ ಒಬ್ಬ ಪ್ರತಿಯೊಂದು ಒಬ್ಬರು ಯಾರಿಗೆ ಒಂದು ಅಂತರ ಅನಾನುಕೂಲ ಆಗದಿಂದ ಮಾಡಿಕೊಳ್ಳುವುದಕ್ಕೆ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ ಇದರಿಂದ ಷಡ್ಯಂತ್ರ ಅಂತ ಮೂರು ಮೂರು ಸತ್ಯ ದಯವಿಟ್ಟು ಚಿನ್ನ ಆ ಥರ ಸರ್ ದಯವಿಟ್ಟು ನಮಸ್ತೆ